Hello hi friends, welcome to Divakar Tech World. ಇವತ್ತಿನ ಮೊದಲ ಟೆಕ್ ನ್ಯೂಸ್ ಅನ್ನು ಸ್ಟಾರ್ಟ್ ಮಾಡೋಣ. ಗೆಳೆಯರೆ, Jio DTH ಹಾಗೂ Jio Broad band ಆದಷ್ಟು ಬೇಗ ಮಾರ್ಕೆಟ್ಗೆ ಬರಲಿದೆ. ನೀವು ಜಿಯೋದ ಅಫಿಷಿಯಲ್ ಸೈಟ್ ಆದ jio.com ಅಲ್ಲಿ ನೋಡಬಹುದು. ಜಿಯೋ ಬ್ರಾಡ್ಬ್ಯಾಂಡ್ಗೆ ರೀಚಾರ್ಜ್ ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ Jio Broadband ಹಾಗೂ ಜಿಯೋ ಲಿಂಕ್ ಅಂತ ಎರಡು ರೀಚಾರ್ಜ್ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇದರಲ್ಲೇ ಗೊತ್ತಾಗುತ್ತೆ ಜಿಯೋದವರು ಆದಷ್ಟು ಬೇಗ ಇದನ್ನು ಮಾರ್ಕೆಟ್ಗೆ ತರಲಿದ್ದಾರೆ. Jio Broadband ಹಾಗೂ Jio DTH officially launch ಆದಾಗ ನಮ್ಮ ಚಾನೆಲ್ನಲ್ಲಿ ನಿಮಗೆ ತಿಳಿಸ್ತೀವಿ. ಸ್ಯಾಮ್ಸಂಗ್ನವರು ಇಂಡಿಯಾದಲ್ಲಿ ಒಂದು ಹೊಸ ಮೊಬೈಲ್ ಅನ್ನು ಲಾಂಚ್ ಮಾಡಿದ್ದಾರೆ, Samsung C7 Pro ಅಂತ. ಈ ಮೊಬೈಲ್ನ ಪ್ರೈಸ್ ಹಾಗೂ ಸ್ಪೆಸಿಫಿಕೇಶನ್ ಬಗ್ಗೆ ಹೇಳೋದಾದ್ರೆ 28,000 ರೂಪಾಯಿಗೆ ಈ ಮೊಬೈಲ್ ನಿಮಗೆ ಸಿಗುತ್ತೆ. ಈ ಮೊಬೈಲ್ ಆಕ್ಟಾಕೋರ್ 2.2 ಗಿಗಾಹರ್ಟ್ಸ್ ಅಲ್ಲಿ ರನ್ ಆಗುತ್ತೆ ಹಾಗೂ 5.7 ಸ್ಕ್ರೀನ್ ಸೈಜ್ ಇದೆ. ಇಲ್ಲಿ ನಿಮಗೆ 4 GB RAM ಸಿಗುತ್ತೆ, 64 GB internal memory ಸಿಗುತ್ತೆ ಹಾಗೂ 256 GB ವರೆಗೂ ನೀವು ಎಕ್ಸ್ಪಾಂಡ್ ಮಾಡಬಹುದು. ಇದರ ಕ್ಯಾಮೆರಾ ಬಗ್ಗೆ ಹೇಳೋದಾದ್ರೆ ನಿಮಗೆ ಫ್ರಂಟ್ ಅಂಡ್ ಬ್ಯಾಕ್ ಎರಡು ಸೈಡು 16 ಮೆಗಾ ಪಿಕ್ಸೆಲ್ ಕ್ಯಾಮೆರಾ ಸಿಗುತ್ತೆ ಹಾಗೂ ಫ್ರಂಟ್ ಅಲ್ಲಿ ನಿಮಗೆ ಫಿಂಗರ್ ಪ್ರಿಂಟ್ ಸ್ಕ್ಯಾನಿಂಗ್ ಇದೆ. ಇದ್ರ ಜೊತೆ ನಿಮಗೆ 3300 mAh ನ ನಾನ್ ರಿಮೂವಬಲ್ ಬ್ಯಾಟರಿ ಇರುತ್ತೆ. ಏಪ್ರಿಲ್ 11 ಇಂದ ಈ ಮೊಬೈಲ್ ನ ಸೇಲ್ ಸ್ಟಾರ್ಟ್ ಆಗಲಿದೆ. ನಮ್ಮ ನೆಕ್ಸ್ಟ್ ನ್ಯೂಸ್ ಬಂದು ಯಾರೆಲ್ಲ YouTube ಅಲ್ಲಿ ಚಾನಲ್ ಮಾಡಿದಾರೋ ಅವ್ರಿಗೆಲ್ಲ ಒಂದು ಇಂಪಾರ್ಟೆಂಟ್ ನ್ಯೂಸ್ ಇದೆ. ಅದೇನಂದ್ರೆ ಇನ್ಮೇಲೆ YouTube ನಿಂದ ಈಸಿಯಾಗಿ ಹಣ ಮಾಡ್ಲಿಕ್ಕಾಗಲ್ಲ. ಈ ಮಾತನ್ನ ಯಾಕೆ ಹೇಳ್ತಿದ್ದೇನೆಂದ್ರೆ ಏಪ್ರಿಲ್ 1ರಿಂದ ತುಂಬಾ ಕಂಪನಿಗಳು YouTube ನಲ್ಲಿ ಆಡ್ ಕೊಡೋದನ್ನ ಸ್ಟಾಪ್ ಮಾಡಿದ್ದಾರೆ. ಸೊ ಇದರಿಂದ YouTube ಕೂಡ ಎಲ್ಲಾ ವಿಡಿಯೋಗಳಿಗೆ ಆಡ್ ಗಳನ್ನು ಪ್ಲೇ ಮಾಡ್ತಿಲ್ಲ. ಇದರಿಂದ ಎಲ್ರಿಗೂ ಇನ್ಕಮ್ ಕಡಿಮೆ ಬರ್ತಾ ಇದೆ. ಇದಲ್ಲದೆ YouTube ಹೊಸ ರೂಲ್ಸ್ ಒಂದು ಸ್ಟಾರ್ಟ್ ಮಾಡಿದೆ. ಅದೇನಂದ್ರೆ ನೀವೀಗ ಏನಾದ್ರೂ ಹೊಸ ಚಾನಲ್ ಏನಾದ್ರೂ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಚಾನೆಲ್ ನಲ್ಲಿ 10,000 ವ್ಯೂಸ್ಗಿಂತ ಹೆಚ್ಚಿರಬೇಕು. ನಿಮ್ಮ ಚಾನೆಲ್ನಲ್ಲಿ 10,000 ವ್ಯೂಸ್ಗಿಂತ ಹೆಚ್ಚು ಇದ್ರೆ ಮಾತ್ರ ನೀವು ನಿಮ್ಮ ವಿಡಿಯೋಗಳನ್ನು ಮಾನಿಟೈಸ್ ಮಾಡಬಹುದು. ಈ ರೂಲ್ಸ್ ಹೊಸ YouTube channel ಅವರಿಗೆ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ನಮ್ಮ ಮುಂದಿನ ನ್ಯೂಸ್ ಏನಂದ್ರೆ ಸ್ಯಾನ್ಸುಯಿ ಅವರು ಒಂದು ಹೊಸ ಮೊಬೈಲ್ ಅನ್ನು ಲಾಂಚ್ ಮಾಡಿದ್ದಾರೆ, Sansui Horizon 1 ಅಂತ. ಗೆಳೆಯರೆ, ಈ ಮೊಬೈಲ್ ಅನ್ನ ಕಡಿಮೆ ಬಜೆಟ್ ಮೊಬೈಲ್ ಅಂತಾನೆ ಕರಿಬಹುದು. ಯಾಕಂದ್ರೆ ನಿಮಗೆ 4,000 ರೂಪಾಯಿಗೆ 4G feature ಅನ್ನು ಕೊಡುತ್ತೆ. ಅದಲ್ಲದೆ ಇದರಲ್ಲಿ 1 GB RAM, 8 GB internal memory ಹಾಗೂ 64 GB ವರೆಗೂ ಎಕ್ಸ್ಪಾಂಡ್ ಮಾಡಬಹುದು. ಇದರ ಸ್ಕ್ರೀನ್ ಸೈಜ್ ಬಂದು 4.5 ಇಂಚ್. ಇಲ್ಲಿ ನಿಮಗೆ 3.2 ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮೆರಾ ಸಿಗುತ್ತೆ ಹಾಗೂ 5 ಮೆಗಾ ಪಿಕ್ಸೆಲ್ ಬ್ಯಾಕ್ ಕ್ಯಾಮೆರಾ ಸಿಗುತ್ತೆ. ಈ ಮೊಬೈಲ್ ನ ಸ್ಪೆಷಲ್ ಫೀಚರ್ ಏನಂದ್ರೆ ನಿಮಗೆ ಡ್ಯೂಯಲ್ LED flash light ಸಿಗುತ್ತೆ. ಫ್ರಂಟ್ ಕ್ಯಾಮೆರಾದಲ್ಲೂ ಫ್ಲಾಶ್ ಲೈಟ್ ಇರುತ್ತೆ, ಬ್ಯಾಕ್ ಕ್ಯಾಮೆರಾದಲ್ಲೂ ಫ್ಲಾಶ್ ಲೈಟ್ ಇರುತ್ತೆ. ಈ ಮೊಬೈಲ್ ಅನ್ನು ನೀವು ಫ್ಲಿಪ್ಕಾರ್ಟ್ ಅಲ್ಲಿ ಪರ್ಚೇಸ್ ಮಾಡಬಹುದು. ಇವಿಷ್ಟು ಇವತ್ತಿನ ಟೆಕ್ ನ್ಯೂಸ್. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ನಮ್ಮ ಮುಂದಿನ ವಿಡಿಯೋಗಳು ನಿಮಗೆ ತೋರಿಸುತ್ತೆ. Thank you for watching. Take care and bye. ಗೆಳೆಯರೆ, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಬೆಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಮ್ಮ ಹೊಸ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಮೊದಲು ಸಿಗುತ್ತವೆ. ಹಾಯ್, ನಾನು ದಿವಾಕರ್. ನೀವು ನೋಡ್ತಿರೋ ಚಾನಲ್ DIVAKAR tech world.